ನಮಸ್ಕಾರ ಎಲ್ಲರಿಗೂ, ಹೆಂಗಿದ್ದೀರಾ? ಇವತ್ತು ನಾವು ಈಸಿಯಾಗಿ ಒಂದು ಇಡ್ಲಿ ಸಾಂಬಾರು ರೆಸಿಪಿ ಮಾಡೋಣ್ರಿ. ಅದು ಯಾವ ರೀತಿ ಮಾಡೋಣ ಅಂತ ನೋಡೋಣ ಬರ್ರಿ. ಒಂದು ಕುಕ್ಕರ್ ಒಳಗೆ ನಾನು ಒಂದು ಹಣ್ಣು ಮೆಣ್ಸಿನ್ಕಾಯಿ, ಹಸಿ ಮೆಣ್ಸಿನ್ಕಾಯಿ ಎಣ್ಣೆ ಒಳಗೆ ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಡು ಅದ್ರೊಳಗನ ಒಂದು 2 ಹೆರ್ಚಿದ ಉಳ್ಳಾಗಡ್ಡಿ ಹಾಕ್ಕೊಂಡೇನಿ. ಹಾಕ್ಕೊಂಡು ಅದನ್ನು ಸ್ವಲ್ಪ ಫ್ರೈ ಮಾಡ್ಕೋದು. ಆಮೇಲೆ ಆಲೂಗಡ್ಡೆ ಅಂದರೆ ನಮ್ಮ ಕಡೆ ಬಟಾಟೆ ಅಂತಾರೆ, ಅದನ್ನು ಒಂದು ಕಟ್ ಮಾಡ್ಕೊಂಡು ಹಾಕ್ಕೊಂಡೇನಿ. ಆಮೇಲೆ ಒಂದು ಟೊಮೆಟೊ ಅದ್ರೊಳಗೆ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋದು. ಈ ರೀತಿ ಒಂದು ಸಲ ನೀವು ಸಾಂಬಾರು ಟ್ರೈ ಮಾಡಿರಿ, ಹೆಂಗೆ ಅನಿಸ್ತೈತೆ ಅಂತ ನೋಡಿರಿ. ಯಾಕಂದ್ರೆ ಪ್ರತಿ ಒಂದು ಸಲ ನಾವು ಬೇರೆ ಬೇರೆನೇ ಟ್ರೈ ಮಾಡ್ಕೊತಿರ್ತೀವಿ. ಆಮೇಲೆ ಸ್ವಲ್ಪ ಅದಕ್ಕೆ ಅರ್ಶಿನ ಪುಡಿ ಹಾಕ್ಕೊಳ್ಳೋದು. ಆಮೇಲೆ ಸಾಂಬಾರು ಪೌಡ್ರ್ ಇರ್ತದಲ್ಲ ರೆಡಿಮೇಡ, ಇಲ್ಲ ಮನೇಲಿ ಮಾಡಿದ್ದಿದ್ರೆ ಅದನ್ನು ಸ್ವಲ್ಪ ಹಾಕ್ಕೊಂಡು ಈ ರೀತಿ ಫ್ರೈ ಮಾಡ್ಕೋಬೇಕು. ಸಾಂಬಾರು ನೋಡಿರಿ, ಪ್ರತಿ ಒಂದು ಸಲ ಹೋಟೆಲ್ ಸ್ಟೈಲ್ ಬೇಕಾಗ್ತದೆ, ಮನೆ ಮಾಡ್ತೇವಲ್ಲ ಮನ್ಯಾಗಿನ ಸ್ಟೈಲೂ ಬೇಕಾಗ್ತದೆ. ಪ್ರತಿ ಒಂದು ಸಲ ನಾವು ಬೇರೆ ಬೇರೆ ಟ್ರೈ ಮಾಡ್ರೆ ಇಡ್ಲಿನೂ ಟೇಸ್ಟ್ ಚಲೋ ಬರ್ತದೆ. ಆಮೇಲೆ ಇದ್ರೊಳಗೆ ನಾನು ಒಂದು ಅರ್ಧ ತಾಸು ನೆನೆ ಹಾಕಿದ್ದೆ ತೊಗರಿಬೇಳೆ, ಅದನ್ನು ಇದ್ರೊಳಗನ ಹಾಕ್ಕೊಂಡು ಸ್ವಲ್ಪ ಎಲ್ಲ ಮಸಾಲೆ ಮಿಕ್ಸ್ ಹಾಕ್ಬೇಕು, ಆ ರೀತಿ ಮಿಕ್ಸ್ ಮಾಡ್ಕೊಳ್ಳೋದು ತೊಗರಿಬೇಳೆ. ಆಮೇಲೆ ನಮ್ಗೆ ಇನ್ನೂ ಒಂದು ಸ್ವಲ್ಪ ಯಾವ್ದಾರು ತರಕಾರಿ ಅಂದ್ರೆ ಕಾಯಿಪಲ್ಯ ಹಾಕಬೇಕಾಗಿತ್ತಂದ್ರೆ ಸಣ್ಣ ಕಟ್ ಮಾಡ್ಕೊಂಡು ಹಾಕೋಬೋದು. ನಮ್ಮ ಮನ್ಯಾಗ ಜಾಸ್ತಿ ಪಲ್ಯ ಹಾಕಿದ್ದು ಸೇರಂಗಿಲ್ಲ, ಹೀಗಾಗಿ ಅಷ್ಟ್ರೊಳಗೆ ನಾನು ಸ್ವಲ್ಪ ಫ್ರೈ ಮಾಡಿದ ಕೂಡಲೇ ಬಿಸಿ ನೀರು ಹಾಕ್ಕೊಂಡು ಒಂದು 2 ಅಥವಾ 3 ಸೀಟಿ ಹಾಕ್ಕೊಂಡು ಸಾಂಬಾರು ಬೇಳೆ ಕುಚ್ಕೊಳ್ಳೋದು. ಆಮೇಲೆ ಒಂದು ಸೈಡ್ ಪಾತ್ರೆ ಒಳಗೆ ಎಣ್ಣೆ ಕಾಯಿಸ್ಕೊಂಡು ಅದ್ರೊಳಗೆ ಸ್ವಲ್ಪ ಸಾಸ್ವೆ, ಜೀರಿಗೆ, ಆಮೇಲೆ ಹಿಂಗೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋದು. ಆಮೇಲೆ ಒಂದು ಸ್ವಲ್ಪ ಇದ್ರೊಳಗೂ ಒಂದು ಸ್ವಲ್ಪ ಉಳ್ಳಾಗಡ್ಡಿ ಹಾಕ್ಕೊಳ್ಬೇಕ್ರಿ. ಉಳ್ಳಾಗಡ್ಡಿ ಹಾಕೊಂಡ್ ಕೂಡಲೇ ಆಮೇಲೆ ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಅಂದ್ರೆ ನಾವು ಶುಂಠಿ ಅಂತೇವಲ್ಲ, ಹಸಿ ಶುಂಠಿ ಮತ್ತು ಬೆಳ್ಳುಳ್ಳಿ ಜಜ್ಜಿ ಅದ್ರೊಳಗೆ ಹಾಕ್ಕೊಳ್ಳೋದು, ಫ್ರೈ ಮಾಡ್ಕೋಬೇಕು. ಬೆಳ್ಳುಳ್ಳಿ ವಾಸನೆ ಬರಾಕತ್ತೈತಂತ ಆ ಥರ ಬಳಕ ನಾವು ಒಂದು ಸ್ವಲ್ಪ ಅದ್ರೊಳಗೆ ಅರಿಶಿನ ಪುಡಿ, ಆಮೇಲೆ ಹುಂಡಗಾರ ಮತ್ತು ಇನ್ನೊಂದು ಸ್ವಲ್ಪ ಸಾಂಬಾರು ಪೌಡ್ರ್ ಹಾಕೊಂಡು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಆಯ್ತಂದ್ರೆ ಅದ್ರೊಳಗೆ ನೀರು ಹಾಕೊಳ್ಳೋದು. ಆಮೇಲೆ ಹುಣಸೆ ಹಣ್ಣು ಹಾಕ್ಬೇಕ್ರಿ. ಹುಣಸೆ ಹಣ್ಣು ಹಾಕೊಂಡು ಒಂದ್ಸಲ ಅದ್ರೊಳಗೆ ಕುದಿ ಬರುವಂಗಿತ್ತಂದ್ರೆ ಬೇಳೆ ಕುದಿಸಿರ್ತೀವಲ್ಲ ಅದನ್ನು ಇದ್ರೊಳಗೆ ಹಾಕೊಂಡು ಚಲೋ ತಂಗಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋದು. ಮಿಕ್ಸ್ ಮಾಡ್ಕೊಂಡು ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋದು. ಒಂದು ಸ್ವಲ್ಪ ನಾವು ನೀರು ಹಾಕೋದು, ಯಾಕಂದ್ರೆ ನಮ್ಗೆ ತಿಳು ಸ್ವಲ್ಪ ಗಟ್ಟಿ ಯಾವ ರೀತಿ ಬೇಕಾಗ್ತೈತಿ ಅದೇ ರೀತಿ ನಾವು ಹಾಕೊಳ್ಳೋದು. ಇದು ಬಿಟ್ಟು ನಮ್ಗೆ ಬೇರೆ ಯಾವುದು ಮ್ಯಾಗಿನ ಮಸಾಲ ಹಾಕಕ್ಕೆ ಹತ್ತಂಗಿಲ್ಲ, ಅಷ್ಟು ಟೇಸ್ಟಿ ಬರ್ತದೆ. ಸಾಂಬಾರು ಪೌಡ್ರ್ ಅಷ್ಟೇ ಹಾಕಿ ಒಂದು ಸಾಂಬಾರು ರೆಡಿ ಆಯಿತು ನೋಡಿ, ಎಷ್ಟು ಮಸ್ತ್ ಟೇಸ್ಟಿಯಾಗಿ ಕಾಣತೈತಿ. ಇದು ಇಡ್ಲಿ ಸಾಂಬಾರು ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ರೆಸಿಪಿ ಹೆಂಗೆ ಅನಿಸಂತ ಖಂಡಿತ ತಿಳಿಸಿ.